ಹಲೋ ಫ್ರೆಂಡ್ಸ್, ನಮಸ್ತೆ. Spoorthy kitchenಗೆ ಸ್ವಾಗತ. ಇವತ್ತು ಮಶ್ರೂಮ್ ಕರಿ ಯಾವ ಥರ ಮಾಡೋದಂತ ನೋಡೋಣ. ಮಶ್ರೂಮ್ ಮಸಾಲೆ ಕರಿ ಇದು. ಕಟ್ ಮಾಡಿಟ್ಕೊಂಡಿದ್ದೀನಿ ಚೆನ್ನಾಗಿ ತೊಳೆದು. ಈಗ ನೀರಿಟ್ಟಿದ್ದೀನಿ, ಒಂದು ಕುದಿ ಬಂದಿದೆ ನೀರು. ಒಂದು 70% ಬೇಯಿಸ್ಕೋಬೇಕಿದು. ಬೇಯಿಸ್ಕೊಂಡು ತಣ್ಣೀರಲ್ಲಿ ಹಾಕ್ಕೋಬೇಕು, ಇಲ್ಲಾಂದರೆ ಭಾಳ ಬೆಂದೋಗ್ಬಿಡುತ್ತೆ. ಒಂದೇ ಒಂದು ಕುದಿ ಬರಬೇಕಷ್ಟೆ ಇದು. ಒಂದೆರಡರಿಂದ 3 ನಿಮಿಷ ಆದರೆ 70%. ನೋಡಿ, ಈಗ ಒಂದು ಕುದಿ ಬಂದಿದೆ, ಬೆಂದಿದೆ ಇದು. ತೆಗ್ದುಬಿಡೋಣ, ತಣ್ಣೀರಲ್ಲಿ ಹಾಕ್ಕೊಳ್ಳೋಣ ಈಗ. ನೋಡಿ, ತಣ್ಣೀರಲ್ಲಿ ಹಾಕಿಟ್ಟಿದ್ದೀನಿ ಈಗ. ಈಗ ಮಸಾಲೆ ರೆಡಿ ಮಾಡ್ಕೊಳ್ಳೋಣ. ನೋಡಿ, ಒಂದು 4ರಿಂದ 5 ಸ್ಪೂನ್ ಶೇಂಗಾ ಬೀಜ, ಒಂದು ಎರಡೇ ಎರಡು ಒಣಮೆಣ್ಸಿನ್ಕಾಯಿ. ಚೆನ್ನಾಗಿ ಹುರಿಯೋಣ ಇದು. ಉರಿ ಕಮ್ಮಿ ಇರಲಿ. ನೋಡಿ, ಇದು ಹುರಿದಿದ್ದಾಗಿದೆ. ಇದಕ್ಕೀಗ ಒಂದೆರಡು ಸ್ಪೂನು ಎಳ್ಳು, ಬಿಳಿ ಎಳ್ಳಿದು, ಇದೊಂದು ಸ್ವಲ್ಪ ಹುರ್ಕೊಳ್ಳೋಣ. ನೋಡಿ, ಒಂದು ಸ್ಪೂನ್ ಗಸಗಸೆ. ಚೆನ್ನಾಗಿ ಹುರ್ಕೊಂಡ್ಬಿಟ್ಟು ಗ್ಯಾಸ್ ಆಫ್ ಮಾಡ್ಕೊಳ್ಳೋಣ. ಜಾಸ್ತಿ ಕಪ್ಪಾಗಬಾರ್ದು. ಆಫ್ ಮಾಡ್ಕೊಳ್ಳೋಣ. ಆಯ್ತಿದು. ರುಬ್ಕೊಳ್ಳೋಣ ಈಗ. ನೋಡಿ, ಇದಾಗಿದೆಯಲ್ಲ, ರುಬ್ಕೊಳ್ಳೋಣ ಈಗ. ಸ್ವಲ್ಪ ನೀರು ಹಾಕ್ಕೊಂಡು ನೋಡಿ, ಮಸಾಲೆ ರುಬ್ಬಿದ್ದಾಯಿತು. ಈಗ ತವ ಇಟ್ಟು ಒಂದೆರಡು ಸ್ಪೂನ್ ಎಣ್ಣೆ ಹಾಕಿದ್ದೀನಿ. ಇದಕ್ಕೆ ಒಂದು ಈರುಳ್ಳಿ ಚಿಕ್ಕದಾಗಿ ಹೆಚ್ಚಿಟ್ಕೊಂಡಿರೋದು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ ಇದು. ನೋಡಿ, ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ. ಈಗ ಧನಿಯಾ ಪುಡಿ 2 ಸ್ಪೂನು, ಕಾಲು ಸ್ಪೂನು ಅರಿಶಿನ ಪುಡಿ, ಕಾಲು ಸ್ಪೂನ್ ಜೀರಿಗೆ ಪುಡಿ, ಅರ್ಧ ಸ್ಪೂನ್ ಖಾರದ ಪುಡಿ, ಕಾಲು ಸ್ಪೂನ್ ಗರಂ ಮಸಾಲ ಇದೆಲ್ಲ ಹಾಕ್ಕೊಳ್ಳೋಣ. ಚೆನ್ನಾಗಿ ಫ್ರೈ ಮಾಡೋಣ ಇದು.
ಕಮ್ಮಿ ಉರಿಯಲ್ಲೇ ಮಾಡಬೇಕು, ಇಲ್ಲಾಂದರೆ ಮಸಾಲೆ ಎಲ್ಲ ಸೀದೋಗ್ಬಿಡುತ್ತೆ. ಇದಕ್ಕೆ ಒಂದು 3 ಸ್ಪೂನಷ್ಟು ನೀರು ಹಾಕಿ ಚೆನ್ನಾಗಿ ಫ್ರೈ ಮಾಡೋಣ, ಇಲ್ಲಾಂದರೆ ಮಸಾಲೆ ಸೀದೋಗುತ್ತೆ. ಅದಕ್ಕೋಸ್ಕರ ನೀರು ಹಾಕ್ಕೊಳ್ಳಿ. ನೋಡಿ, ಮಸಾಲೆ ಎಲ್ಲ ಚೆನ್ನಾಗಿ ಬೆಂದು ಫ್ರೈ ಆಗಿಬಿಟ್ಟು ಎಣ್ಣೆ ಎಲ್ಲ ಮೇಲಕ್ಕೆ ಬಂದಿದೆ. ಈಗ ರುಬ್ಬಿದ್ವಲ್ವ ಪೇಸ್ಟ್, ಅದು ಹಾಕ್ಕೊಳ್ಳೋಣ. ಇದನ್ನೊಂದು 4 ನಿಮಿಷ ಬೇಯಿಸ್ಕೊಳ್ಳೋಣ ಚೆನ್ನಾಗಿ. ನೋಡಿ, ಮಸಾಲೆ ಎಲ್ಲ ಚೆನ್ನಾಗಿ ಕುದ್ದಿದೆ ಇದು. ಇದಕ್ಕೀಗ 2 ಟೊಮೊಟೊ ಹಣ್ಣು ಪೇಸ್ಟ್ ಮಾಡ್ಕೊಂಡಿರೋದು ಹಾಕ್ಕೊಳ್ಳೋಣ. ಇದು ಸಹ ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಕುದಿಸ್ಬೇಕು. ನೋಡಿ, ಒಂದು ಸ್ಪೂನ್ ಉಪ್ಪು ಹಾಕ್ತಾಯಿದ್ದೀನಿ. ಚೆನ್ನಾಗಿ ಕುದಿಸ್ಕೊಳ್ಳೋಣ ಇನ್ನೂ ಒಂದು 2 ನಿಮಿಷ. ಎಣ್ಣೆ ಎಲ್ಲ ಮೇಲಕ್ಕೆ ಬರುತ್ತೆ. ನೋಡಿ, ಮಸಾಲೆ ಎಲ್ಲ ಚೆನ್ನಾಗಿ ಬೆಂದಿದೆ. ಈಗ ಮಶ್ರೂಮ್ ಹಾಕ್ಕೊಳ್ಳೋಣ. ಈಗ ಮಶ್ರೂಮ್ ಹಾಕ್ಕೊಂಡು ಒಂದು 5 ನಿಮಿಷ ಬಿಡಿ ಸಾಕು, ಮಶ್ರೂಮ್ ಮಸಾಲ ರೆಡಿ ಆಗುತ್ತೆ. ನೋಡಿ, ಕರಿ ರೆಡಿ ಆಯಿತು. ಇದಕ್ಕೀಗ ಒಂದು ಸ್ಪೂನ್ ಬೆಣ್ಣೆ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಅಷ್ಟೇ. ಗ್ಯಾಸ್ ಆಫ್ ಮಾಡಿಬಿಡಿ. ಬೆಣ್ಣೆ ಇಷ್ಟ ಇಲ್ಲದಿರೋರು ತುಪ್ಪ ಹಾಕ್ಕೋಬೋದು. ನೋಡಿ, ಮಶ್ರೂಮ್ ಮಸಾಲ ಕರಿ ರೆಡಿ ಆಯಿತು. ರೈಸ್ ಆ್ಯಂಡ್ ಚಪಾತಿ ಜೊತೆಗೆ ಎರಡು ಜೊತೆಗೂ ಚೆನ್ನಾಗಿರುತ್ತೆ. ನಮ್ಮ ಒಂದ್ಸರಿ ಟ್ರೈ ಮಾಡಿ. ನಮ್ಮ ರೆಸಿಪಿ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.